ಈ ಆಳಂದ ತಾಲೂಕ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಗ್ರಾಮಗಳಲ್ಲಿ ಮತಗಳ್ಳತನ ಮಾಡೋದು ಮತ್ತು ಮತದಾರ ಪಟ್ಟಿಯಲ್ಲಿನ ಹೆಸರುಗಳು ಡಿಲೀಟ್ ಮಾಡೋದ್ರ ಮುಖಾಂತರ ರಾಜಕೀಯ ಒಂದು ಕುತಂತ್ರ ನಡೀತಾ ಇದೆ ಅಂತಕ್ಕಂಥದ್ದು ಒಂದು ಆರೋಪ.
ನಕಲಿ ಆಧಾರ್ ಕಾರ್ಡ್ ಬಳಸಿ ನಕಲಿ ಸಹಿ ಮಾಡಿ ಯಾರು ತಮ್ಮ ಪಕ್ಷಕ್ಕೆ ಓಟ್ ಹಾಕೋದಿಲ್ಲ ಅಂತಕ್ಕಂಥ ವಿಚಾರ ಇರುತ್ತೆ ಅಂಥವ್ರ ಹೆಸರುಗಳನ್ನು ತೆಗೆದುಹಾಕಲಾಗಿದೆ.
ಏನಿವತ್ತು ದೇಶದಲ್ಲಿ ಮತಗಳ್ಳತನ ಬಗ್ಗೆ Congress ದೊಡ್ಡ ಆರೋಪನ ಮಾಡ್ತಿದೆ. ಅದರ ಜೊತೆಗೆ ರಾಜ್ಯದಲ್ಲಿ ಕೂಡ ಕಲಬುರಗಿ ಜಿಲ್ಲೆ ಆಳಂದ್ ಕ್ಷೇತ್ರದಲ್ಲಿ 6,000 ಮತಗಳ್ಳತನ ಆಗಿರೋ ಬಗ್ಗೆ ಮೊನ್ನೆ Congress ನ ನಾಯಕ Rahul Gandhi ಅವರು ಆರೋಪನ ಮಾಡಿದ್ದಾರೆ ಚುನಾವಣಾ ಆಯೋಗದ ಮೇಲೆ. ಹಾಗಾಗಿ ನಾವಿವತ್ತು ಆಳಂದ್ ಕ್ಷೇತ್ರದಲ್ಲಿ ಜನಸಾಮಾನ್ಯರ ಜೊತೆಗೆ ಮತ್ತು ಇಲ್ಲಿನ ಸಾಮಾಜಿಕ ಹೋರಾಟಗಾರರಾಗಲಿ, ಚಿಂತಕರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಗ್ರೌಂಡ್ ರಿಪೋರ್ಟನ್ನು ನಾವು ಇಲ್ಲಿ ಮಾಡ್ತಾಯಿದ್ದೇವೆ eedina.comನಿಂದ. ಹಾಗಾಗಿ ಇಲ್ಲಿ ನಮ್ಮ ಗುರುಗಳಿದ್ದಾರೆ, ಬಂತೇಜಿ ಇದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತಾರೆ ಅನ್ನೋದು ಕೇಳೋಣ.
ಈ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಅಥವಾ ಲೋಕಸಭೆಯ ವಿರೋಧ ಪಕ್ಷಕ್ಕೆ ನಾಯಕರಿರ್ತಕ್ಕಂಥ Rahul Gandhi ಇಡೀ ಒಂದು ದೇಶದಲ್ಲಿ ಮತಗಳ್ಳತನ ಅಂತಕ್ಕ ರೀತಿಯಲ್ಲಿ ಇಡೀ ಸಂಚಲನವನ್ನು ಮೂಡಿಸಿದ್ದಾರೆ. ಆ ವಿಷಯವಾಗಿ ಇವತ್ತು ನಮ್ಮ ಆಳಂದ ತಾಲೂಕಿನಲ್ಲಿ 6018 ಮತಗಳ ಕಳ್ಳತನ ಆಗಿವೆ ಅಂತಕ್ಕಂಥದ್ದನ್ನು ಕೂಡ ಅವರು ಮಾಧ್ಯಮದ ಮೂಲಕ ಬಂದಿದ್ದಾರೆ. ಹಾಗಾಗಿ ಈ ವಿಚಾರವಾಗಿ ನಾನು ಕೂಡ ನಾಡಿನ ಜನತೆಗೆ ಮತ್ತು ಸರ್ಕಾರಕ್ಕೆ ಒಂದೆರಡು ಅನಿಸಿಕೆಗಳು ಹೇಳಕ್ಕೆ ಬಯಸ್ತೀನಿ. ಏನಪ್ಪ ಅಂತಂದ್ರೆ, ಈ ದೇಶ ಆಳ್ತಕ್ಕಂಥದ್ದು ಶಾಸಕಾಂಗ ಮತ್ತು ಅಧಿಕಾರ ಮಾಡ್ತಕ್ಕಂಥದ್ದು ಕಾರ್ಯಾಂಗ. ಇವೆರಡರಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇವರ ತಮ್ಮ ಪವಿತ್ರತೆ ಏನಪ್ಪ ಅಂದ್ರೆ ಕಳ್ಕೊಳ್ಳಾದ ರೀತಿಯಿಂದ ನಾಡಿನ ಜನರಿಗೆ ಸೇವೆ ಮಾಡಿಸ್ತಕ್ಕಂಥದ್ದು ಜವಾಬ್ದಾರಿ. ಹಾಗಾಗಿ ಇದು ಒಂದು ಘೋರ ಒಂದು ಅನ್ಯಾಯ ಮಾಡ್ತಕ್ಕಂಥದ್ದು ಮತದಾರರಿಗೆ. ಹಾಗಾಗಿ ಇದು ಈ ಅನ್ಯಾಯ ಇಡೀ ನಾಡಿಗೆ ಏನಪ್ಪ ಅಂದ್ರೆ ಕೆಟ್ಟ ಕೀರ್ತಿ ತರ್ತಕ್ಕಂಥದ್ದು. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ವಿರುದ್ಧವಾಗಿ Rahul Gandhi ಅವರು ಈ ರೀತಿ ಏನಪ್ಪ ಅಂತಂದ್ರೆ ಆರೋಪವನ್ನು ಮಾಡಿದ್ದಾರೆ. ಇದು ಸತ್ಯದ ಆರೋಪ. ಈ ರೀತಿ ನಮ್ಮ ನಾಯಕರು, ಜನಪ್ರತಿನಿಧಿಗಳು ಕೂಡ ಈ ಜನರಿಗೆ ಅನುಕೂಲ ಆಗ್ತಕ್ಕಂಥ ನ್ಯಾಯ ನೀಡ್ತಕ್ಕಂಥ ಸರ್ಕಾರಗಳು ಮತ್ತು ಪಕ್ಷಗಳು ಮತ್ತು ಜನಪ್ರತಿನಿಧಿಗಳಾಗುವ ಮೂಲಕ ನಾಡಿನ ಸೇವೆ ಮಾಡಬೇಕಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಆ ರೀತಿ ಕೆಲಸ ಮಾಡಲಿ ಅಂಥೇಳಿ ನಾನು ಪಕ್ಷಗಳಿಗೂ ಮತ್ತು ಜನಪ್ರತಿನಿಧಿಗಳು ಕೂಡ ಒಂದೆರಡು ಅನಿಸಿಕೆ ಮತ್ತು ಕಿವಿ ಮಾತು ಹೇಳೋಕ್ಕೆ ಬಯಸ್ತೇನೆ.
ಅಂದರೆ ಇದ್ರ ಮತಗಳ್ಳತನ ಆಗಕ್ಕೆ ಪಕ್ಷಗಳ ಷಡ್ಯಂತ್ರ ಇದೆ ಅಂತೀರಾ ಅಥವಾ ಅಧಿಕಾರಿಗಳು ಮಾಡಿದ್ದಾರೆ, ಚುನಾವಣಾ ಆಯೋಗ ಇದು?
ಈ ಮತಗಳ ಪಕ್ಷಗಳು ಗೆಲ್ಲೋ ಸರ್ಕಾರ ಇರ್ತಲ್ಲ, ಪಕ್ಷಗಳಿಂದ ಸರ್ಕಾರ ಆಗ್ತದ. ಈ ಪಕ್ಷಗಳು ಏನಪ್ಪ ಅಂದ್ರೆ ಪ್ರಮುಖರು ಸರ್ಕಾರ ಮೇಲೆ, ಅಧಿಕಾರಿಗಳ ಮೇಲೆ ಒತ್ತಡ ತರ್ತಾರೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಅಧಿಕಾರಿಗಳು ಏನಪ್ಪ ಅಂದ್ರೆ ಮತಗಳತನ ಮಾಡ್ತಾರೆ. ಹಾಗಾಗಿ ಪಕ್ಷಗಳಿರ್ತಕ್ಕಂಥ ಪದಾಧಿಕಾರಿಗಳು ಮತ್ತು ಅಧಿಕಾರ ಇರ್ತಕ್ಕಂಥ ನೌಕರರು, ಇವರಿಬ್ಬರು ಪವಿತ್ರತೆ ಚೆನ್ನಾಗಿದ್ದಾಗ ಮಾತ್ರ ದೇಶದ ಜನರಿಗೆ ನೆಮ್ಮದಿ ಸರ್ಕಾರ ಕೊಡ್ಲಿಕ್ಕಾಗ್ತದೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯ.
ಹ್ಞೂ
ಕಾರಣ ಇವತ್ತಲ್ಲ, 2500 ವರ್ಷಗಳಿಂದ ಭಗವಾನ್ ಬುದ್ಧರು ಕೂಡ ತಮ್ಮ ವಚನದಲ್ಲಿ, ಅಣ್ಣ ಬಸವಣ್ಣ ಕೂಡ ತಮ್ಮ ವಚನದಲ್ಲಿ ಹೇಳಿದರೆ ಕಳಬೇಡ ಅಂತ, ಕಳ್ಳತನ ಮಾಡಬೇಡ, ಈ ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕಾಗ್ತಂದ್ರೆ ನಿಮ್ಮಲ್ಲಿ ಶೀಲಗಳಿರಬೇಕು, ಅದಕ್ಕಾಗಿ ಆ ಶೀಲದಂತೆ ಕಳಬೇಡ, ಕಳ್ಳತನ ಮಾಡಿದ್ರೆ ಕೆಟ್ಟದಾಗ್ತದ ಅಂತಕ್ಕಂಥದ್ದು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಕಳ್ಳತನ ಮಾಡಬಾರ್ದು ಅನ್ನೋದೇ ಆರ್ಟಿಕಲ್ ಹೇಳ್ತದೆ. ಹಿರಿಯರು ಹೇಳಿದ್ದಾರೆ, ಪೂರ್ವದಲ್ಲಿ ಸಂತರು ಶರಣರು ಕೂಡ ಹೇಳಿದ್ದಾರೆ. ಇದು ದೇಶಕ್ಕೆ ಶೋಭೆಯಲ್ಲ.
ಭಾರತ ಮತ್ತು ಅದರ ನೆರೆ ರಾಷ್ಟ್ರಗಳನ್ನು ಗಮನಿಸಿದಾಗ, ಉದಾಹರಣೆ ಶ್ರೀಲಂಕಾ ಇರ್ಬೋದು, ಮತ್ತು ಬಾಂಗ್ಲಾದೇಶ ಇರ್ಬೋದು, ನೇಪಾಳ ಇರ್ಬೋದು. ಆ ದೇಶಗಳಿಗೂ ಭಾರತಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಭಾರತದಲ್ಲಿ ಬಲಿಷ್ಠವಾದ ಸಂವಿಧಾನ ಇದೆ,
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅದಕ್ಕೆ ಪೂರಕವಾದಂಥ ಪ್ರಜಾತಂತ್ರ ವ್ಯವಸ್ಥೆ ಇದೆ. ಆ ಕಾರಣಕ್ಕಾಗಿ ಭಾರತ ಇವತ್ತು ಸುಭದ್ರ ರಾಷ್ಟ್ರ ಅಂತೇಳಿ ಅನ್ಸ್ಕೊಂಡಿದೆ. ಎಲ್ಲಿ ಪ್ರಜಾಪ್ರಭುತ್ವ ಸ್ಟ್ರಾಂಗ್ ಇರ್ತದೆ ಆ ದೇಶಗಳು ಯಾವಾಗಲೂ ಶಾಂತಿ ಸೌಹಾರ್ದತೆಯಿಂದ ಸಹೋದರತೆಯಿಂದ ಬದುಕಲು ಸಾಧ್ಯ ಆಗ್ತದೆ. ಸಂವಿಧಾನ ಈ ಸಮಾಜದ ಒಂದು ಪ್ರಾಣ ಇದ್ದ ಹಾಗೆ, ಪ್ರಜಾಪ್ರಭುತ್ವ ಈ ಪ್ರಾಣದ ಒಂದು ಆಕ್ಸಿಜನ್ ಇದ್ದ ಹಾಗೆ. ಪ್ರಜಾಪ್ರಭುತ್ವ ಜೀವಂತವಾಗಿರಬೇಕು ಅಂತಂದರೆ ಮತದಾನ ಅದಕ್ಕೆ ಬಹಳ ಮುಖ್ಯವಾಗಿದ್ದದ್ದು. ಆ ಮತದಾನ ಯಾವ ರೀತಿ ಆಗಬೇಕು ಅದೇ ಪ್ರಕಾರ ಆದರೆ ಸರಿ, ಇಲ್ಲದಿದ್ದರೆ ಮತದಾನದ ಅಡ್ಡ ರೀತಿಯಲ್ಲಿ ಮತದಾನ ಕಳ್ಳತನ ಮಾಡೋದಿರ್ಬೋದು, EVM hacking ಇರ್ಬೋದು, ಮತದಾರರ ಪಟ್ಟಿಯಿಂದ ನಿಜವಾದ ಮತದಾರರನ್ನು ತೆಗೆದು ಇಲ್ಲದಂಥ ಮತದಾರರನ್ನು ತಂದು ಸೇರಿಸುವ ಮೂಲಕ ಈ ಮತದಾನದ ಪಾವಿತ್ರ್ಯತೆ ಹಾಳು ಮಾಡೋದಿದೆಯಲ್ಲ, ಇದು ತೀರಾ ಖಂಡನೀಯವಾದಂಥ ಒಂದು ವಿಷಯ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಗಳ ಮೇಲೆ, ಪಕ್ಷಗಳ ಮೇಲೆ ಈ ಆರೋಪ ಕೇಳಿ ಬಂದರೂ ಕೂಡ ಯಾರೂ ಇದ್ರ ಬಗ್ಗೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಮೊನ್ನೆ ನಡೆದಂಥ ಲೋಕಸಭೆ ವಿರೋಧ ಪಕ್ಷದ ನಾಯಕರು ಮಾಡಿದ ಆರೋಪ ಅದು ಬಹಳ ಒಂದು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕೆಲಸ ಆಗಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇಂಥ ಮತಗಳ್ಳತನ ಆಗಲಾರ್ದಂಥ ಸನ್ನಿವೇಶಗಳು ಬರಬೇಕು. ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದರೆ ಮುಖ್ಯವಾಗಿಯೇ ಮತದಾನ. ಅಂಥ ಮತದಾನದ ಪಾವಿತ್ರ್ಯತೆ ಉಳಿಬೇಕಾದರೆ ಮತದಾನ ಮತಕಳ್ಳತನ ಆಗಿರ್ಬೋದು, ಮತದಾನದ ಬೇರೆ ಸ್ವರೂಪಗಳಿಂದ ಮತದಾನದ ಒಂದು ಅರ್ಥಹೀನ ಆಗುವಂಥ ಪರಿಸ್ಥಿತಿ ಆಗಬಾರ್ದು. ಅದಕ್ಕಾಗಿ ತಾಲೂಕಿನ ಜನ, ಜಿಲ್ಲೆ ಜನ, ರಾಜ್ಯದ ಜನ, ದೇಶದ ಜನ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾಗ್ತದೆ. ಯಾಕಂತಂದರೆ ನಾವು ಹಾಕಿರುವ ಮತದಾನ ಅದು ವ್ಯರ್ಥ ಆಗಬಾರ್ದು. ನಾವು ಯಾರನ್ನು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕು ಅಂತ ಜನ ನಿಶ್ಚಯಿತಿರ್ತದೆ. ಅದಕ್ಕೆ ವ್ಯತಿರಿಕ್ತವಾಗಿ ಕೆಲವು ರಾಜಕೀಯ ಪಕ್ಷಗಳು ಬೇರೆ ರೂಪದಲ್ಲಿ ದೋಷ ಮಾಡಿ ಅಥವಾ EVM hacking ಮಾಡಿ ಮತದಾರ ಪಟ್ಟಿಯಿಂದ ಹೆಸರು ತೆಗೆದು ಹಾಕಿ ಅಥವಾ ಬೇರೆಯವ್ರನ್ನ ಸೇರಿಸಿ ತಮ್ಮ ಒಂದು ಚಾಳಿಯನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಜನ ಜಾಗೃತಿ ಆಗಬೇಕು. ಈ ಒಂದು ಮತದಾನ ನಡೀತಕ್ಕಂಥ ಏನು ನ್ಯೂನತೆಗಳಿವೆ, ತೊಂದರೆಗಳಿವೆ, ಏನು ಬಾಧ್ಯತೆಗಳಿವೆ, ಅದೆಲ್ಲ ಸರಿ ಹೋಗಿ ಮುಂದಿನ ದಿನಗಳಲ್ಲಿ ಶುದ್ಧವಾದಂಥ ಮತದಾನ ನಡಿಬೇಕು ಅಂದಾಗ ಮಾತ್ರ ಪ್ರಜಾಪ್ರಭುತ್ವ, ಸಂವಿಧಾನ ಉಳಿಯಲು ಸಾಧ್ಯ.
ಈಗ ಮತಗಳ್ಳತನ ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ಅಂತ ಕೆಲವೊಬ್ಬರು ಅದು ಸುಳ್ಳಿದೆ, ಬೇಕಂತ ಅವರಿಗೆ ಆರೋಪ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ
ಮತಗಳ್ಳತನ ನಮ್ಮ ತಾಲೂಕಿನಲ್ಲಿ ನಡೆದದ್ದು ಸತ್ಯ. ನಮ್ಮ ಕುಟುಂಬದಲ್ಲಿನೇ ನಮ್ಮ ಸದಸ್ಯರ ಒಬ್ಬರ ಮತದಾನದ ಒಂದು ಪಟ್ಟಿಯಲ್ಲಿ ನಮ್ಮ ಅವರ ಹೆಸರು ಬಿಟ್ಟು ಹೋಗಲಾಗಿದೆ. ನಾವ್ಯಾರು ಅವ್ರಿಗೆ ಹೆಸರು ತೆಗಿಬೇಕು, ನಮ್ಮ ಕುಟುಂಬದ ಸದಸ್ಯರ ಹೆಸರು ನಾವ್ ಹೆಂಗೆ ತೆಗಿ ಅಂತ ಹೇಳ್ತೀವಿ? ನಮ್ಮ ಕುಟುಂಬದಲ್ಲಿನೇ ಒಬ್ಬರ ಹೆಸರು ತೆಗೆದಿದ್ದಾರೆ. ಇದೇ ರೀತಿ ನಮ್ಮ ಗ್ರಾಮದಲ್ಲಿ ಸುಮಾರು 50-60 ಜನ ಮತದಾನ ದಿನ ಬಂದು ರಿಟರ್ನ್ ಹೋದರು, ತಿರುಗಿ ಹೋದರು. ಮತದಾರ ಪಟ್ಟಿಯಲ್ಲಿ ಅವ್ರ ಹೆಸರು ಇರಲಿಲ್ಲ. ಅದು ಯಾರು ತೆಗೆದಿದ್ದಾರೆ ಅನ್ನೋದೇ ನಮ್ಮ ಊರದವ್ರಿಗೆ ಗೊತ್ತಿಲ್ಲ, ಇಡೀ ಗ್ರಾಮದ ಗ್ರಾಮಕ್ಕೆ ಗೊತ್ತಿಲ್ಲ. ಇದು ಅಧಿಕಾರಿಗಳು ಮತ್ತು ಇನ್ಯಾರೋ ಎಲ್ಲೋ ಕೂತ್ಕೊಂಡು ಕಿಸಿಂದ್ರೆ ಹ್ಯಾಕಿಂಗ್ ಮಾಡಿ ಅವರು ಒಂದು ಮತದಾನದ ಪಟ್ಟಿಯಿಂದ ಅವ್ರ ಹೆಸರು ತೆಗೆದಿದ್ದಾರೆ. ಅದು ತಾಂತ್ರಿಕ ದೋಷ ಅಂತೇಳಿ ನಮಗೆಲ್ಲ ಹೇಳಿದ್ರು. ಬಟ್ ಆ ತಾಂತ್ರಿಕ ದೋಷ ಅಲ್ಲ, ಇದು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಒಂದು ಹುನ್ನಾರ ಇದೆ. ನಕಲಿ ಆಧಾರ್ ಕಾರ್ಡ್ ಬಳಸಿ ನಕಲಿ ಸಹಿ ಮಾಡಿ ಯಾರು ತಮ್ಮ ಪಕ್ಷಕ್ಕೆ ಓಟ್ ಹಾಕೋದಿಲ್ಲ ಅಂತಕ್ಕಂಥ ವಿಚಾರ ಇರುತ್ತೆ ಅಂಥವ್ರ ಹೆಸರುಗಳನ್ನು ತೆಗೆದು ಹಾಕಲಾಗಿದೆ. ಇದೊಂದು ಹುನ್ನಾರ. ಇದ್ರ ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇದ್ರ ಬಗ್ಗೆ ಇಲ್ಲಿನ ಶಾಸಕರು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ DYSP ಅವರಿಗೆ ಮತ್ತು ಸಂಬಂಧಪಟ್ಟ ಚುನಾವಣಾ ಇಲಾಖೆಗೆ ದೂರು ಕೊಟ್ಟರೂ ಕೂಡ ಯಾವುದೂ ಕೆಲಸ ಆಗಿಲ್ಲ. ಅದಕ್ಕೆ ಇದನ್ನು ಹೆಚ್ಚಿನ ಒಂದು ತನಿಖೆ ಮೂಲಕ ತನಿಖೆಗೊಳಪಡಿಸಿ ತಕ್ಕಂಥ ಅವ್ರು ಯಾರು ಈ ಒಂದು ಹುನ್ನಾರ ಮಾಡಿದಾರೆ ಅಂಥ ಅಧಿಕಾರಿಗಳಿಗೆ ಸೂಕ್ತವಾದಂಥ ಕಠಿಣ ಕ್ರಮ ಕೈಗೊಳ್ಳಬೇಕು.
ಅಂದರೆ ಇದು ಪಕ್ಷಗಳ ಪಿತೂರಿ ಅದ ಅಂತೀರಾ ಅಥವಾ ಅಧಿಕಾರಿ?
100% ಇದರಲ್ಲಿ ಪಕ್ಷಗಳ ಪಿತೂರಿ ಇದೆ. ಅವು ಅಧಿಕಾರಿಗಳನ್ನು ದಾಳಗಳನ್ನಾಗಿ ಬಳಸಿಕೊಂಡು ಮಾಡಿದ್ದಾರೆ. ಇದು ರಾಜಕೀಯವಾದಂಥ ಒಂದು ಪಿತೂರಿ, ಇದು ಸತ್ಯ ಇದೆ.
ನನ್ನ ಹೆಸರು ಮಹಾದೇವ್ ಎಸ್ ಕಾಂಬ್ಳೆ ಅಂತ, ಸಾಮಾಜಿಕ ಹೋರಾಟಗಾರ ಮತ್ತು ಯುವ ಮುಖಂಡ, ಆಳಂದ್. ಈಗ ಒಂದು 3-4 ದಿನಗಳ ಹಿಂದೆ ಇಡೀ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗ್ತಕ್ಕಂಥ ವಿಷಯ ಏನು, ಮತಗಳ್ಳತನ ಮಾಡಿ ಇವತ್ತು ರಾಜಕೀಯ ಮಾಡ್ತಕ್ಕಂಥದ್ದು ಭಾಳ ಒಂದು ಗಂಭೀರವಾದಂಥ ಸುದ್ದಿ ಮತ್ತು ಆರೋಪ ಪ್ರತ್ಯಾರೋಪಗಳನ್ನು ನಡೀತಾ ಇವೆ. ಹಾಗಾಗಿ ಈ ಆಳಂದ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಗ್ರಾಮಗಳಲ್ಲಿ ಮತಗಳ್ಳತನ ಮಾಡೋದು ಮತ್ತು ಮತದಾರ ಪಟ್ಟಿಯಲ್ಲಿನ ಹೆಸರುಗಳು ಡಿಲೀಟ್ ಮಾಡೋದ್ರ ಮುಖಾಂತರ ಇದು ರಾಜಕೀಯ ಒಂದು ಕುತಂತ್ರ ನಡೀತಾ ಇದೆ ಅಂತಕ್ಕಂಥದ್ದು ಒಂದು ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಭಾರತ ದೇಶದಲ್ಲಿ ಭಾಳ ಭವ್ಯವಾದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಈ ರೀತಿ ಮತದಾರರನ್ನ ಮತಗಳ್ಳತನ ಮಾಡೋದ್ರ ಮುಖಾಂತರ ರಾಜಕಾರಣ ಮಾಡಿದ್ರೆ ಇದು ಪ್ರಜಾಪ್ರಭುತ್ವಕ್ಕೆ ಕೊಗ್ಗಲ್ಲಿ ಆಗ್ತಕ್ಕಂಥ ರೀತಿಯಲ್ಲಿ ಆಗ್ತದೆ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕವಾಗಿ ಅಭಿಪ್ರಾಯ. ಯಾಕಂತಂದರೆ ಭಾರತ ದೇಶದಲ್ಲಿ ಮತದಾನ ಹಕ್ಕ ಕೂಡಿಸ್ಬೇಕಾದ್ರೆ ಎಷ್ಟು ಒಂದು ಈ ದೇಶದಲ್ಲಿ ತ್ರಾಸಾಗಿದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಅದಕ್ಕಾಗಿ ಅಂಥ ಒಂದು ಮತದಾನವನ್ನು ಈ ರೀತಿ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಿರ್ಬೋದು, ಈ ರೀತಿ ಅನ್ಯಾಯ ಮಾಡಿ ರಾಜಕಾರಣ ಮಾಡುತ್ತಾರಲ್ಲ, ಇದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗುತ್ತದೆ. ಅದಕ್ಕಾಗಿ ನಾನಿವತ್ತು ಹೇಳ ಬಯಸೋದು ಇಷ್ಟೇ, ಈ ರೀತಿ ಮತಗಳ್ಳತನ ಮಾಡಿ ರಾಜಕಾರಣ ಮಾಡೋದು ಬಿಟ್ಬಿಡಬೇಕು. ಮತ್ತು ಈ ಮತಗಳ್ಳತನ ಮಾಡಿದರಂತೇಳಿ ನನ್ನ ಆರೋಪ ಇದೆ. ಇವತ್ತು ಯಾವುದೇ ಪಕ್ಷ ಮತ್ತು ಯಾರೇ ಇರ್ಬೋದು, ಕುಲಂಕುಷವಾಗಿ ತನಿಖೆಯಾಗಿ ಯಾವ ಅಧಿಕಾರಿ ಇದರಲ್ಲಿ ಶಾಮೀಲಾಗಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ, ಅವ್ರ ವಿರುದ್ಧ ಕಾನೂನುಬದ್ಧ ಕಠಿಣ ಕ್ರಮ ಆಗಬೇಕಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಇದೆ.
ಗಿರ್ಜಾಬಾಯಿ ವರದಾಶಂಕರ್ ಪೊಲೀಸ್ ಪಾಟೀಲ್. ಅಂದ್ರೆ ಎಲೆಕ್ಷನ್ದಾಗ ನಂದು ವೋಟ್ ಕ್ಯಾನ್ಸಲ್ ಆಗಿತ್ತು ರೀ. ನಾ ಲಿಸ್ಟ್ ಭೀ ನೋಡಿದ್ರಿ, ತಂದು ತೋರ್ಸರು ಅವರು. ಹೊಸ ಲಿಸ್ಟ್ ಬಂದಿತ್ತು, ತಂದು ತೋರ್ಸರು. ನೋಡಿದ ನನ್ನ ಹೆಸರು ಇದ್ದಿದ್ದಿಲ್ಲ ಅದ್ರಾಗ. ಇರ್ಲಾರ ಬಟ್ಟಿಗೆ ಅದು ಮತ್ತೆ ನಂದು ಫಾರಮ್ ತಂದು ನನ್ನ ಕೈಲೇ ಸಿಗ್ನೇಚರ್ ಮಾಡ್ಕೊಂಡು ಒಯ್ದು ಅರ್ಜಿ ಹಾಕಿದ್ರೊಳಗೆ ನಂದು ಎಲೆಕ್ಷನ್ ವೋಟ್ ಬತ್ರಿ. ಬಂದ ಬಳಿಕ ನಾ ವೋಟ್ ಹಾಕಿದ್ರಿ.
ಇದು
ಯಾವಾಗ ಆಗ್ಯದ ಇದು?
ಹೋದ MLA ಅಂದಿದ್ರು.
MLA. ಹಾಂ, MLA.
2023ದಾಗ ಓಟ್ ಹಾಕಿರವರ?
ಹ್ಞೂ ರೀ, ಹಾಕಿದ್ರಿ.
ಹಾಕಿರ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ ಕಳ್ಳತನ ಆಗೋದು ಇದು ಸತ್ಯ ಅದ ರೀ ಸರ್.
ಹ್ಞೂ ಹ್ಞೂ
ಯಾವ್ದ್ರ ಮೇಲೆ ಅಂತೀರಿ ನೀವು ಸತ್ಯ ಅಂತ?
ಈ ಸತ್ಯ ಅಂದ್ರೆ ಈಗೆಲ್ಲ ನಾವು ಪರಿಶೀಲನೆ ಎಲ್ಲ ನಮ್ಮ ಅದೇ ಇದು ಈಗ ನಮ್ಮ ಗ್ರಾಮದಾಗ ನಾವು ನೋಡಿ ಒಟ್ ಲಿಸ್ಟ್ ನೋಡಿದಾಗ ಇದು ಗುರುತಾಗಿದೆ ಸರ್.
ಗ್ರಾಮದಾಗ. ಯಾವಾಗ? 2000?
2023ರೊಳಗೆ ಇದು ಆಗಿದೆ ಸರ್.
ಹ್ಞೂ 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 ಅಂದ್ರೆ ಅವ್ರ ಹೆಸರು ಅಪ್ಲಿಕೇಶನ್ ಕೊಟ್ಟಾರ?
ಈ ಅಪ್ಲಿಕೇಶನ್ ಹೆಸರು ಕೊಟ್ಟದ, ಸಿಗ್ನೇಚರ್ ಅವ್ರದ್ದೇ ಅದ ರೀ.
ಹ್ಞೂ
ಆದ್ರೂ ಕೊಟ್ಟಿಲ್ಲ ಅಂತ ಹೇಳಿ ಅವರು ಮತದಾರರು ಹೇಳುತ್ತಾರೆ, ಅದು ಫ್ರಾಡ್ ಮಾಡ್ಯಾರ ರೀ.
ಹ್ಞೂ
ಕೆಲವೊಬ್ಬರದು NQT number ಬೇರೆಯವ್ರದವ, ಹೆಸರು ಮತ್ತೊಬ್ರದವ, ಎರಡು ಸಿಗ್ನೇಚರ್ ಬಿ ಮತ್ತು ಒಂದು ಬೇರೆ ಬೇರೆ ಅವ ರೀ.
ಹ್ಞೂ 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 ಅದನ್ನ ಮತಗಳ್ಳತನ ಆಗ್ಯದ ಅಂತ ಹೇಳ್ತೀರಿ ನೀವು?
ಹಾಂ, ಮತಗಳತನ ಆಗ್ಯದ ಸರ್, ನಮ್ದು ಆರೋಪ ಅದ ಸರ್.
ಅಂದ್ರೆ ಯಾರು ಮಾಡಿದ್ರ ಅಂತ?
ಇದು ಯಾರು ಮಾಡಿದ್ರತ ಅವ್ರ ಬಗ್ಗೆ ಸ್ವಲ್ಪ ತನಿಖೆ, ಚುನಾವಣಾ ಆಯೋಗದವರು ತನಿಖೆ ಮಾಡ್ಬೇಕು ಸರ್. ಇದು
ಕಾನೂನು ಕ್ರಮ.
ಅದು ಕಾನೂನು ಕ್ರಮ ಕೈಗೊಳ್ಬೇಕು.
ಈ ರೀತಿ ಆಳಂದ ತಾಲೂಕದಾಗೆ ಆಗ್ಯಾವ ಸರ್, ಬೇರೆ ತಲೆ?
ಈ ಆಳಂದ ತಾಲೂಕು ನಮ್ಮ ಸುತ್ತಮುತ್ತಲಿನ ಹಳ್ಳಿ ಕಿಣ್ಣಿ ಸುಲ್ತಾನ್ ಇರ್ಬೋದು, ರುದ್ರವಾಡಿ, ಮಾದನಿಪ್ಪರ್ಗ, ಖಜೂರಿ, ಬಂಗಾರಗ ಎಲ್ಲ ಕಡೆ ಈ ಥರ ಆಗ್ಯಾವ ಸರ್.
ನಿಮ್ಮ ಅಂದಾಜ ಮಟ್ಟ ಎಷ್ಟಾಗಿವೆ?
ನಮ್ಮ ಅಂದಾಜು ಮಟ್ಟ ಸರ್ 6018 ಏನೋ ಚಿಲ್ಲರೆ ಅದಾವ ರೀ ಸರ್. 6018 ಅವ ರೀ ಸರ್.
ಅದಕ್ಕಿಂತ ಮೇಲ್ಪಟ್ಟ ಬಿ ಆಗಿದೆ ಅಂತ ಅನಿಸ್ತದ.
ಅದಕ್ಕಿಂತ ಮೇಲ್ಪಟ್ಟೆ ಸರ್, ನಾ ಅಷ್ಟು ಇದು ಆಗಿಲ್ರಿ. ಅದು ವೀಕ್ಷಿಸಿದಾಗ ಪೂರಾ ಗುರ್ತಾಗ್ತದೆ ಸರ್.
ಈ ಇದ್ರ ಬಗ್ಗೆ Congress, Rahul Gandhi, ನಿಮ್ ಶಾಸಕರೆಲ್ಲ ಆರೋಪ ಮಾಡ್ಯಾರ ಪ್ರೆಸ್ ಮೀಟ್.
ಇದು ಆರೋಪ ಮಾಡ್ಯಾರ ಸರ್. ಇದು ಮೊನ್ನೆ ದಿಲ್ಲಿ ತನಕ ಬಿ ಹೋಗಿ ಬಂದಾರಿ ಸರ್. ಇದು
ಅದಕ್ಕೆ ಸರಿನೇ ಅದ ಅಂತೀರ?
ಅದು ಸರಿ ಅದ ರೀ ಸರ್, ಸತ್ಯ ಅದ ರೀ.
ನನ್ನ ಹೆಸರು
ಹಾಂ.
ಮಗ ಖಂಡಪ್ಪ, ಸಿದ್ದಪ್ಪ,
ಹಾಂ. ಹಾಂ, ನಿಮ್ಮ ಮನೆಯವ್ರ ಹೆಸರು?
ಶ್ರೀಮಂತ.
ಹಾಂ, ಎಲ್ಲಿರ್ತಾರೆ ಖಂಡೋಮರು?
ಕೊನಾಕ.
ಹಾಂ, ಓಟ್ ಹಾಕ್ತಾರೆ ಬಂದರು?
ಹ್ಞೂ ಹ್ಞೂ ಓಟ್ ಹಾಕಿ ಕರ್ಸ್ಕೋತಾರೆ ನೋಡ್ರಿ ಸುಳ್ಳು ಕೇಳಂಗೆ.
ಹ್ಞೂ. ಹ್ಞೂ ಹ್ಞೂ ಏನೋ ಹೆಸರು ಹೋಗಿತ್ತೇನು ಅವ್ರದ್ದು?
ಹ್ಞೂ ಹ್ಞೂ ಅದೇ ಹೋಗಿತ್ತು, ಅವ್ರು ಹಾಕಿ ಕೊಟ್ಟಾರ ನೋಡ್ರಿ.
ಯಾಗ?
ಎಷ್ಟು ವರ್ಷ ಮುಂಚೆ ಹೋಗಿತ್ತು?
ಅವ್ರು ಒಂದು 2 ವರ್ಷ ಹಾಕಿಲ್ಲ ನೋಡ್ರಿ, ಈಗ 2 ವರ್ಷ ಹಿಡಿದು ಹಾಕೋತಾರೆ ನೋಡಿ.
ಹಾಂ
ಈಗ 15 16 30 ವರ್ಷನ ಹೊನಾರಿ ಮಗ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹಾಂ.
ಹಾಂ
ಸಿಗ್ನೇಚರ್ ಮಾಡಿಕೊಟ್ರು ಮಾಡ್ಯಾರ.
ಹಾಂ ಕೊಟ್ಟಾರ, ಹಾಕ್ಯಾರ ನೋಡ್ರಿ ಅವ್ರು.
ಹ್ಞೂ ಹ್ಞೂ ಓ, ಮತ್ತೆ ಬಂದದೇನು?
ಹ್ಞೂ ಮತ್ತೆ ಬಂದದ ರೀ.
ಹ್ಞೂ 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 ಹ್ಞೂ
ಹ್ಞೂ ಪೈಲೆ ದಿನ ಈಗ ಬಂದದ. ಹಾಂ
ಯಾವ ಊರು ಇದು?
ಇದು ಕಿಣಿಗಿ.
ಕೇಳಿ.
ಕಿನ್ನಿ ಸುಲ್ತಾನ್.
ಹಾಂ
ಯಾರಿಗೆ ಕೊಟ್ರಿ ನೀವು ಅದು ಫಾರಮ್ ತುಂಬಿ?
ಅವ್ರ ಅಂಗನವಾಡಿಗೆ ಕೊಟ್ಟಾರ ನೋಡ್ರಿ, ಇಲ್ಲ ಕೊಟ್ಟಾರ ಅವರು.
ಅಂಗನವಾಡಿಗೆ ಹಾಂ,
ನಾವೇನು ಫಾರಮ್ ತುಂಬಿಲ್ಲ, ನಮ್ದು ಇಲ್ರಿ, ಓಟ್ ಹಾಕೋದಿಲ್ಲ ನನ್ನ.
ನಿಮ್ಮ ಮಗ ಸಿಗ್ನೇಚರ್ ಮಾಡಿ ಕೊಟ್ಟಾರೇನಲ್ಲ ಫಾರಮ್?
ಅವ್ರು ನನ್ನ ಮಗ ಏನು ಮಾಡ್ಯಾನ ನೋಡ್ರಿ, ನಮ್ಮ ಖೂನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬಂದದ ಓಟ್ ಹಾಕೋಕೆ ಬಂದಿರು.
ಇಲ್ಲಿ ಇರ್ಲೂರು ಓಟ್ ಹಾಕ್ಲಕ್ಕೆ ಅಷ್ಟೇ ಬರ್ತಾರೆ ಅವ್ರು ಯಾಗಾರ.
ಹ್ಞೂ ಹ್ಞೂ ಓಟ್ ಹಾಕೋಕೆ ಬರ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.